ಎಲ್ಲ ರಾಜರಾಣಿಯರಿಗೆ ನಮಸ್ಕಾರ. ರಾಜರಿಗೆ ನಮಸ್ಕಾರ, ರಾಣಿಯರಿಗೆ ನಮಸ್ಕಾರ. ಡೈರೆಕ್ಟಾಗಿ ವಿಷಯಕ್ಕೆ ಬರ್ತೇನೆ. ರಂಗನಾಯಕಿ ಕನ್ನಡ ಚಲನಚಿತ್ರ ರಂಗದಲ್ಲಿ ಮರೆಯಲಾಗದಂತಹ ಒಂದು ಚಲನಚಿತ್ರ. ಪುಟ್ಟಣ್ಣ ಕಣಗಾಲ್ ಅವರ ಪ್ರತಿಭೆಯನ್ನು ಎತ್ತಿ ತೋರಿಸಿದಂತಹ ಚಲನಚಿತ್ರ ಅಂದರೆ ರಂಗನಾಯಕಿ. ನಾಟಕ ಕಲಾವಿದರ ದುರಂತ ಬದುಕನ್ನು ಕೂಡ ತೋರಿಸಿದಂತಹ ಚಿತ್ರ ಸ್ನೇಹಿತರೆ ಅದು. ಅದರಲ್ಲಿ ಒಂದು ಹಾಡು ಬರ್ತದೆ, ಮಂದಾರ ಪುಷ್ಪವು ನೀನು ಸಿಂಧೂರ ಪ್ರತಿಮೆಯರ, ಅದೊಂದು ಸಾಂಗ್ ಕೇಳಿರ್ಬೇಕು ನೀವು. ಇತ್ತೀಚೆಗೆ ನಿಧನರಾದಂತಹ ಶ್ರೀ ಜಯಚಂದ್ರನ್ ಅವರು ಹಾಡಿದಂತಹ ಹಾಡು. ಆ ಹಾಡಿನ ಚಿತ್ರೀಕರಣ ನಡೆದಂತಹ ಸ್ಥಳ ಧರ್ಮಸ್ಥಳದ ಲಲಿತೋದ್ಯಾನ. ಆ ಸ್ಥಳ ಈಗ ಹೇಗಿದೆ, ಆ ಚಲನಚಿತ್ರದಲ್ಲಿ ಮೂಡಿಬಂದ ಆ ಹಾಡಿನಲ್ಲಿ ಕಾಣಿಸಿಕೊಂಡಂತಹ ರಾಧಾಕೃಷ್ಣ ವಿಗ್ರಹ ಏನಿದೆ, ಅಶೋಕ್ ಅವರು ಮತ್ತು ಆರತಿಯವರು ಮಧ್ಯೆ ಅವರ ಮಧ್ಯೆ ನಡೆದಂತಹ ಡ್ಯೂಯೆಟ್ ಸಾಂಗ್ ಏನಿದೆ, ಅದರಲ್ಲಿ ನೀವು ಆ ಸಾಂಗಲ್ಲಿ ರಾಧಾಕೃಷ್ಣರ ಒಂದು ಪ್ರತಿಮೆ ನೀವು ಅವರ ಆ ಹಾಡಿನ ಚಿತ್ರೀಕರಣದಲ್ಲಿ ನೀವು ಕಂಡಿರ್ತೀರ. ಅದು ಹೇಗಿದೆ ಅಂತ, ಈಗ ಹೇಗಿದೆ, 1981ರಲ್ಲಿ ಚಿತ್ರೀಕರಣಗೊಂಡಂತಹ ಆ ಸ್ಥಳ ಮತ್ತು ಆ ರಾಧಾಕೃಷ್ಣ ವಿಗ್ರಹ ಹೇಗಿದೆ ಅಂತ ಬನ್ನಿ ತೋರಿಸ್ತೀನಿ. ಇದೇ ನೋಡಿ ಫ್ರೆಂಡ್ಸ್, ಲಲಿತೋದ್ಯಾನ ಅಂದರೆ ಇದುವೇ. ಇದೇ ಲಲಿತೋದ್ಯಾನ. ಸ್ನೇಹಿತರೆ, ನೀವು ರಂಗನಾಯಕಿ ಅನ್ನುವ ಚಲನಚಿತ್ರ ನೋಡಿರ್ಬೋದು. ಅದರಲ್ಲಿ ಒಂದು ಹಾಡು ಬರುತ್ತೆ, ಮಂದಾರ ಪುಷ್ಪವು ನೀನು ರಾಣಿ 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 ರಾಣಿ. ಅದು ನೋಡಿ, ಇಲ್ಲೇ ಶೂಟಿಂಗ್ ಆಗಿರೋದು. ಪುಟ್ಟಣ್ಣ ಕಣಗಾಲ್ ನಿರ್ದೇಶನದ ಚಲನಚಿತ್ರ ರಂಗನಾಯಕಿ, ಅದರ ಹಾಡಿನ ಚಿತ್ರೀಕರಣ ಮಂದಾರ ಪುಷ್ಪವು ನೀನು ಸಿಂಧೂರ ಪ್ರತಿಮೆಯು ನೀನು, ಆ ಹಾಡಿನ ಚಿತ್ರೀಕರಣ ನಡೆದ ಜಾಗ ಇಲ್ಲೇ ನೋಡಿ. ಆಗ ಇದ್ದಂತಹ ರಾಧಾಕೃಷ್ಣ ಮೂರ್ತಿ ಏನಿದೆ, ಉಯ್ಯಾಲೆಯಲ್ಲಿ ಇದ್ದಂತಹ ಮೂರ್ತಿ, ಈಗ ಉಯ್ಯಾಲೆ ತೆಗೆದಿದ್ದಾರೆ, ಇಲ್ಲಿಲ್ಲ ಈಗ ಉಯ್ಯಾಲೆ ಇಲ್ಲ. ರಾಧಾಕೃಷ್ಣ ಮೂರ್ತಿ ಮಾತ್ರ ಅಲ್ಲಿ ಇಟ್ಟಿದ್ದಾರೆ ನೋಡಿ. ತುಂಬ ಚೇಂಜಸ್ ಆಗಿದೆ ನೋಡಿ. ಇದೇ ಸ್ಪಾಟಲ್ಲಿ ಅಶೋಕ್ ಮತ್ತು ಆರತಿ ಅವರು ಆ ಹಾಡಿಗೆ ಅಭಿನಯ ಮಾಡಿದಂಥ ಸ್ಥಳ ಇದು. ಆ ಹಾಡು ಇಲ್ಲೇ ಚಿತ್ರೀಕರಣ ಆಯಿತು, ಲಲಿತೋದ್ಯಾನದಲ್ಲಿ.
ಬ್ಯೂಟಿಫುಲ್. ನೀವು ಆ ವಿಡಿಯೋದಲ್ಲಿ ನೋಡಿದರೆ ನಿಮಗೆ ಇದೇ ರಾಧಾಕೃಷ್ಣ ಶಿಲ್ಪ ಉಯ್ಯಾಲೆಯಲ್ಲಿ ತೂಗ್ತಾ ಇಲ್ಲೇ ಚಿತ್ರೀಕರಣ ನಡೆದದ್ದು ನೋಡ್ಬೋದು ನೀವು. ರಾಣಿ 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 ರಾಣಿ, ಮಂದಾರ ಪುಷ್ಪವು ನೀನು, ಸಿಂಧೂರ ಪ್ರತಿಮೆಯು ನೀನು, ಗಂಧರ್ವ ರಾಣಿಯಾಗಿ ರಾಣಿ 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 ಎಂದು ಮೆಚ್ಚಿದೆ ನಾನು.
ಪುಷ್ಪವು ನೀನು.
ಇದೇ ಸ್ಥಳ ನೋಡಿ.
ಎಂದೋ ಮೆಚ್ಚಿದೆ ನಾನು ನಿನ್ನ ಎಂದೋ.
ಇದೇ ಸ್ಥಳ ರಂಗನಾಯಕಿ ಚಿತ್ರದ ಮಂದಾರ ಪುಷ್ಪವು ನೀನು ಹಾಡಿನ ಚಿತ್ರೀಕರಣದ ಸ್ಥಳದಲ್ಲೇ ಇದ್ದೇನೆ. ಮತ್ತೊಮ್ಮೆ ರೀಕ್ರಿಯೇಟ್ ಮಾಡೋಣ. ಆದರೆ ಆ ಉಯ್ಯಾಲೆ ಪ್ರತಿಮೆ ಮಾತ್ರ ಅಲ್ಲಿ, ರಾಧಾಕೃಷ್ಣ ಪ್ರತಿಮೆ. ಮಂದಾರ ಪುಷ್ಪವು ನೀನು, ಸಿಂಧೂರ ಪ್ರತಿಮೆಯು ನೀನು, ಗಂಧರ್ವ ರಾಣಿಯಾಗಿ ರಾಣಿ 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 ಎಂದು ಮೆಚ್ಚಿದೆ ನಾನು.
ಗಂಧರ್ವಗಾನ.